ಅಕ್ರಮ ಮರಳುಗಾರಿಕೆಗೆ ಅಧಿಕಾರಿಗಳ ಬೆಂಬಲ ಇದೆಯಾ? ತಾಲೂಕಿನ Gurmitkal ಮತಕ್ಷೇತ್ರದ yeddalli ಹಾಗೂ ಹೊರುಂಚ ಗ್ರಾಮಗಳಲ್ಲಿ ನಡೀತಿರುವ ಅಕ್ರಮ ಮರಳಿಗೆ ಕಡಿವಾಣ ಯಾವಾಗ? ಯಾದಗಿರಿ ಜಿಲ್ಲೆಯಾದ್ಯಂತ ಟ್ರ್ಯಾಕ್ಟರ್ ಮೂಲಕ ತುಂಬಿಕೊಂಡು ಹೋಗುವ ದಂಧೆಕೋರರು ಇಡೀ department ತಮ್ಮ ಕೈಯಲ್ಲಿದೆ ಎಂಬಂತೆ ವರ್ತಿಸುತ್ತಿದ್ದಾರೆ. ಹಗಲು ರಾತ್ರಿ ಎನ್ನದೇ ರಾಜಾರೋಷವಾಗಿ ಅಕ್ರಮ ಮರಳು ಸಾಗಿಸುವುದು yeddalli ಹಾಗೂ ಹೊರುಂಚ ಗ್ರಾಮಗಳಲ್ಲಿ ಕಂಡುಬರುತ್ತಿದೆ. ಈ ಅಕ್ರಮ ಮರಳಿಗೆ ಕಡಿವಾಣ ಹಾಕಲು ಸಂಬಂಧಪಟ್ಟ ಅಧಿಕಾರಿಗಳು ನೆಪ ಮಾತ್ರಕ್ಕೆ ಬಂದು ಹೋಗ್ತಾರೆ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಭೂಗಣಿ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಷ್ಟೇ ಮಾಹಿತಿ ಹೋದರೂ ಅಕ್ರಮ ಮರಳಿಗೆ ಕಡಿವಾಣ ಹಾಕಲು ಸಾಧ್ಯವಾಗ್ತಿಲ್ಲ ಅಂತ ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ. ಮೇಲಧಿಕಾರಿಗಳು ಅಕ್ರಮ ಮರಳುಗಾರಿಕೆ ತಡೆಯುವ ಸ್ಥಳಕ್ಕೆ ಬರುವ ಮಾಹಿತಿಯನ್ನ ಸ್ಥಳೀಯ ಅಧಿಕಾರಿಗಳು ಮರಳು ತುಂಬುವವರಿಗೆ ನೀಡ್ತಾರೆ. ಗ್ರಾಮಗಳಿಗೆ ಹೋಗುವ ರಸ್ತೆಗಳಲ್ಲಿ ಅಧಿಕಾರಿಗಳು ಹೋಗುವುದನ್ನ ಮಾಹಿತಿ ನೀಡಲು ಕಾವಲುಗಾರರನ್ನು ಸಹ ನೇಮಕ ಮಾಡಿದ್ದಾರೆ. ಹೀಗಾಗಿ ಅಧಿಕಾರಿಗಳು ದಾಳಿ ಮಾಡಲು ಬಂದಾಗ ಅವರ್ಯಾರೂ ಸಿಗೋದಿಲ್ಲ. ಕ್ಷಣ ಮಾತ್ರದಲ್ಲಿಯೇ ಟ್ರ್ಯಾಕ್ಟರ್ಗಳು ಸೇರಿ ಎಲ್ಲರೂ ಮಾಯವಾಗ್ತಾರೆ. ಅಪ್ಪಿ ತಪ್ಪಿ ಬುಟ್ಟಿ ದೋಣಿಗಳು ಮಾತ್ರ ಇವರ ಕಣ್ಣಿಗೆ ಗೋಚರಿಸುತ್ತವೆ. ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಅವುಗಳನ್ನೇ ನಾಶ ಮಾಡಿ ಹೋಗ್ತಾರೆ. ಇನ್ನು yeddalli ಹಾಗೂ ಹೊರುಂಚ ಗ್ರಾಮಗಳಲ್ಲಿ ಅಕ್ರಮ ಮರಳು ಮಾಫಿಯಾ ಎಗ್ಗಿಲ್ಲದೆ ನಡೀತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ತಮಗೆ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಇರ್ತಾರೆ. ಅಧಿಕಾರಿಗಳ ಎದುರಲ್ಲಿಯೇ ಟ್ರ್ಯಾಕ್ಟರ್ ಹಾಗೂ ಲಾರಿ ತುಂಬಿಕೊಂಡು ಹೋದರೂ ಸಹ ತಮಗೆ ಸಂಬಂಧ ಇಲ್ಲ ಎನ್ನುವ ಹಾಗೆ ಕಣ್ಣು ಮುಚ್ಚಿ ಕುಳಿತಿರ್ತಾರೆ. ತುಂಬಿಕೊಂಡು ಹೋದ ಮರಳನ್ನ ಯಾರಿಗೂ ಗೊತ್ತಾಗದ ಪ್ರದೇಶದಲ್ಲಿ ಅಥವಾ ತಮ್ಮ ಜಮೀನುಗಳಲ್ಲಿ ಮರಳನ್ನ ಸಂಗ್ರಹಿಸಿ ಅವಶ್ಯಕ್ಕೆ ಅನುಗುಣವಾಗಿ ಮಾರಾಟ ಮಾಡ್ತಾರೆ. ಹೀಗೆ ಇಂತಹ ದಂಧೆಯಲ್ಲಿ ತೊಡಗಿರುವವರು ಗ್ರಾಮದ ಪ್ರತಿಷ್ಠಿತ ವ್ಯಕ್ತಿಗಳಾಗಿರ್ತಾರೆ. ದಿನವಿಡೀ yeddalli ಹಾಗೂ ಹೊರುಂಚ ಗ್ರಾಮಗಳಲ್ಲಿ ಅಕ್ರಮ ಮರಳು ದಂಧೆ ನಡೀತಾನೆ ಇದೆ. ಆದರೆ ಇದನ್ನ ತಡೆಯಲು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ವಿಫಲರಾಗಿರುವುದಂತೂ ಮೇಲ್ನೋಟಕ್ಕೆ ಕಂಡುಬರುತ್ತೆ. ಹೀಗೆ ಅಧಿಕಾರಿಗಳೇ ಗಪ್ಚುಪ್ಪಾದ್ರೆ ಸರ್ಕಾರಕ್ಕೆ ಕೋಟಿಗಟ್ಟಲೆ ಹಣ ನಷ್ಟವಾಗುವುದರ ಜೊತೆಗೆ ಜನಸಾಮಾನ್ಯರಿಗೆ ಮನೆ ಕಟ್ಟಿಕೊಳ್ಳಲು ಮರಳು ಸಿಗದಂತಾಗಿ ಪರಿತಪಿಸುವಂತಾಗುತ್ತೆ. ಪ್ರತಿನಿತ್ಯ ಅಕ್ರಮವಾಗಿ ಮರಳನ್ನ ಲಾರಿಯಲ್ಲಿ ಸಾಗಿಸಲಾಗ್ತಿದೆ. ಈ ಮರಳನ್ನ ಸಾಗಿಸಲು ವಿವಿಧ ಇಲಾಖೆಗಳಿಗೆ ಮಾಮೂಲಿ ನೀಡುತ್ತಿವೆ. ಇದರಂತೆ ಪ್ರತಿನಿತ್ಯ ಹತ್ತಿಕುಣಿ ಹೋಬಳಿಯಲ್ಲಿ 20ಕ್ಕೂ ಹೆಚ್ಚು ಲಾರಿಗಳು ಹಾಗೂ ಅನೇಕ ಟ್ರ್ಯಾಕ್ಟರ್ಗಳು ಅಕ್ರಮ ದಂಧೆಯಲ್ಲಿ ಪಾಲ್ಗೊಂಡಿದ್ದು, ಇದಕ್ಕೆ ಸಂಬಂಧಿಸಿದ ಎಲ್ಲಾ ಇಲಾಖೆಯವರು ಅಕ್ರಮಕ್ಕೆ ಸಾಥ್ ನೀಡುತ್ತಿದ್ದಾರೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ.
ನಮಗೇನು ಕೂಲಿ ಬೇಕು. 3143.
ಅದ ಸಾಹೇಬ್ರು ನಂಬುದ್ ಮಾಡ್ಲತ್ತಾರ.
ಯಾಕೆ ಮಾಡ್ತಾರ?